Hello friends, good evening, ನಮಸ್ಕಾರ. ನಿಮ್ಮ ಹೃದಯ ಆರೋಗ್ಯ ನೋಡಿಕೊಳ್ಳೋಕ್ಕೆ ಈ ವಿಡಿಯೋ ಬಹಳ ಮುಖ್ಯ. ಇದು ಲಾಸ್ಟ್ವರೆಗೂ ಈ ವಿಡಿಯೋವನ್ನು ತಪ್ಪದೇ ನೋಡಿ. ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳು. ಹೃದಯಾಘಾತದ ಕೆಲವು ಮುಂಚಿತ ಲಕ್ಷಣಗಳು: ಎದೆಯ ಮಧ್ಯದಲ್ಲಿ ಅಥವಾ ಎಡಭಾಗದಲ್ಲಿ ಭಾರವಾದ ನೋವು, ಅಂದರೆ ಕಲ್ಲಿಟ್ಟಂತೆ ಅನಿಸುತ್ತದೆ. ಉಸಿರಾಟಕ್ಕೆ ತೊಂದರೆ, ಉಸಿರಾಡುವುದಕ್ಕೆ ಕಷ್ಟವಾಗಬಹುದು. ಮತ್ತು ತಲೆ ಸುತ್ತುವುದು ಅಥವಾ ಕಣ್ಣು ಕಪ್ಪಾಗುವ ಭಾವನೆ ಇದ್ದರೂ ಇರಬಹುದು. ಕೈಕಾಲುಗಳಲ್ಲಿ ನಡುಕ ಅಥವಾ ಜುಜುಕು, ಚಳಿ ಹೊಡೆದಂತಾಗುವುದು ಮತ್ತು ಬೆವರು ಬರುವುದು. ಅಡ್ವೈಸ್: ಈ ಲಕ್ಷಣಗಳು ಕಾಣಿಸಿದರೆ ತಡ ಮಾಡದೆ ಡಾಕ್ಟರ್ ಹತ್ರ ಹೋಗಿ ಫ್ರೆಂಡ್ಸ್. ಸಮಯಕ್ಕೆ ಚಿಕಿತ್ಸೆ ಮಾಡಿದರೆ ಜೀವ ಉಳಿಸಬಹುದು. ನಿಮ್ಮ ಆರೋಗ್ಯ ಮುಖ್ಯ. ಈ ವಿಡಿಯೋ ಶೇರ್ ಮಾಡಿ, ನಿಮ್ಮ ಪ್ರಿಯಜನರಿಗೂ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.